ಸಮುದ್ರದ ಅಲೆಗಳ ಲೀಲೆಯೇ ಹಾಗೆ, ಒಮ್ಮೆ ಧುಮ್ಮಿಕ್ಕುತ್ತದೆ, ಮತ್ತೊಮ್ಮೆ ಆರ್ಭಟಿಸುತ್ತದೆ, ಮಗದೊಮ್ಮೆ ಶಾಂತವಾಗಿರುತ್ತದೆ. ಇತ್ತೀಚೆಗೆ ಅಬ್ಬರಿಸಿದ ಸಮುದ್ರದ ಅಲೆಗಳು ಕಾರವಾರ ಕಡಲ ತೀರದಲ್ಲಿ ಹಿಂದೆಂದೂ ಕಂಡರಿಯದ ಕೊರೆತ ಉಂಟು ಮಾಡಿತ್ತು. ಇದೀಗ ತಾನೇ ಕೊರೆದು ಹಾನಿ ಮಾಡಿದ ಸ್ಥಳದಲ್ಲಿ ಮಣ್ಣನ್ನ ತುಂಬಿಸಿ ಅಚ್ಚರಿ ಮೂಡುವಂತೆ ಮಾಡಿದೆ. ಇದಕ್ಕೆ ಹೇಳೋದು ಮುನಿದ ಪ್ರಕೃತಿ ತನಗೆ ತಾನೇ ಸಮಾಧಾನಿಸಿಕೊಳ್ಳುತ್ತದೆ ಅನ್ನುವುದು. ಕಾರವಾರ ಕಡಲ ತೀರದಲ್ಲಿ ಕಳೆದ ಎರಡು ವಾರಗಳ ಹಿಂದೆ ಭಾರಿ ಅಲೆಗಳು ಕಡಲ ತೀರದ ರಾಕ್ ಗಾರ್ಡನ್, ಅಜ್ವಿ ರೆಸ್ಟೋರೆಂಟ್ ಮತ್ತು ಸಾಗರ ದರ್ಶನ ಬಳಿ ಹಾನಿ ಮಾಡಿತ್ತು. ಕಡಲ ತೀರದ ಹತ್ತಾರು ಮನೆಗಳು, ರೆಸ್ಟೋರೆಂಟ್ ಜಾಗಕ್ಕೆ ಹಾಕಿರುವ ಬೇಲಿಗಳು ಮತ್ತು ರಾಕ್ ಗಾರ್ಡನ್ ಬಳಿಯ ರಕ್ಷಣಾ ಗೋಡೆ ಕಿತ್ತು ಹಾಕಿತ್ತು. ಅಲ್ಲದೆ ತೆಂಗು ಸೇರಿದಂತೆ ಹಲವಾರು ಮರಗಳು ಉರುಳಿ ಬಿದ್ದಿದ್ವು. ಒಂದು ವಾರ ಕಾಲ ಪೈಪೋಟಿಗೆ ಬಿದ್ದಂತೆ ಅಲೆಗಳು ಅಬ್ಬರಿಸಿ ಸಾಕಷ್ಟು ಹಾನಿ ಮಾಡುತ್ತಲೇ ಸಾಗಿತ್ತು. ಸುಮಾರು ಆಳೆತ್ತರದ ಮಣ್ಣಿನ ದಿಬ್ಬ ಕೊರೆದು ಹಾಕಿತ್ತು. ರಾಕ್ ಗಾರ್ಡನ್ ಬೇಲಿ ಮತ್ತು ಅಲ್ಲಿ ರಕ್ಷಣೆಗಿದ್ದ ಮರಗಳು ಉರುಳಿದ್ರೆ ಅಜ್ವಿ ರೆಸ್ಟೋರೆಂಟ್ ಬಳಿ ಸುಮಾರು ಹತ್ತರಿಂದ ಹನ್ನೆರಡು ಮೀಟರ್ನಷ್ಟು ಸಮುದ್ರ ಅಲೆ ಮುಂದಕ್ಕೆ ನುಗ್ಗಿ ದಿಬ್ಬಗಳನ್ನ ಕೊರೆದಿತ್ತು. ಆದ್ರೆ ಅಲ್ಲಿ ಈಗಲೂ ಸಮುದ್ರ ಅಲೆಗಳ ಆರ್ಭಟ ಮುಂದುವರೆದಿದೆ. ಅಲ್ಲದೆ ಅಲೆಗಳ ಹೊಡೆತಕ್ಕೆ ಮತ್ತೆ ಕೊರೆತ ಆಗುತ್ತಲೇ ಇದೆ. ಆದ್ರೆ ಪಕ್ಕದ ರಾಕ್ ಗಾರ್ಡನ್ ಬಳಿ ಸಮುದ್ರ ಕೊರೆತ ನಿಂತಿದೆ. ಬದಲಾಗಿ ಅಲ್ಲಿಂದ ಆಳೆತ್ತರಕ್ಕೆ ಕೊರೆತವಾದ ಉಸುಕನ್ನ ಸಮುದ್ರವೇ ತಂದು ಭರ್ತಿ ಮಾಡಿದೆ. ಹೀಗಾಗಿ ರಾಕ್ ಗಾರ್ಡನ್ ನಿಂದ ಹರಿದು ಬರುವ ನೀರು ಸಾಗಲು ರೂಪಿಸಿದ ಕಾಲುವೆ ಮುಚ್ಚಿ ಹೋಗಿದೆ. ಪೂರ್ತಿ ಮಣ್ಣು ತುಂಬಿ ಎಲ್ಲವೂ ನೆಲಸಮಾನಕ್ಕೆ ಬಂದಿದೆ. ತಾನೇ ಕೊರೆದ ಉಸುಕನ್ನ ತಾನೇ ತುಂಬಿ ತನ್ನನ್ನ ಕೆಣಕಿದ್ರೆ ಸುಮ್ಮನಿರಲ್ಲ ಎಂದು ಎಚ್ಚರಿಕೆ ನೀಡಿದಂತಿದೆ ಈ ಸನ್ನಿವೇಶ. ಇನ್ನು ರಾಕ್ ಗಾರ್ಡನ್ ಇದೀಗ ಅನಾಥ ಸ್ಥಿತಿಯಲ್ಲಿದೆ. ಸಮುದ್ರ ತೀರದ ಪ್ರದೇಶದಲ್ಲಿ ಅಲೆಗಳ ಆರ್ಭಟದಿಂದ ಕೊರೆತವಾಗಿ ಹಾಕಿದ್ದ ಬೇಲಿಗಳೆಲ್ಲ ಕಿತ್ತು ಹೋಗಿದೆ. ಇದರಿಂದ ರಾಕ್ ಗಾರ್ಡನ್ಗೆ ಸಮುದ್ರ ತೀರದಿಂದ ಪ್ರವೇಶ ಮಾಡಬಹುದಾಗಿದೆ. ಅಲ್ಲದೆ ಯಾವ ರಕ್ಷಣೆಯೂ ಇಲ್ಲದೆ ಅಲ್ಲಿನ ಕಲಾಕೃತಿಗಳು ಅನಾಥವಾದಂತಾಗಿದೆ. ಕಿಡಿಗೇಡಿಗಳು ಅಪರೂಪವೆನಿಸುವ ಕಲಾಕೃತಿಗಳನ್ನ ಹಾಳು ಮಾಡುವ ಸಂದರ್ಭವೇ ಹೆಚ್ಚಾಗಿದೆ. ಹೀಗಾಗಿ ಜಿಲ್ಲಾಡಳಿತ ಮತ್ತು ಪ್ರವಾಸೋದ್ಯಮ ಇಲಾಖೆ ಈ ನಿಟ್ಟಿನಲ್ಲಿ ಗಮನ ಹರಿಸಬೇಕಿದೆ. ರಾಕ್ ಗಾರ್ಡನ್ನಲ್ಲಿ ಆಕರ್ಷಣೆಗಾಗಿ ಮೀನುಗಾರರ ಭಾರೀ ಗಾತ್ರದ ಕಲಾಕೃತಿ ರಚಿಸಲಾಗಿದೆ. ಅದಕ್ಕೆ ಅಂದ ಮೂಡಿಸಲು ಮತ್ತು ರಕ್ಷಣೆಗಾಗಿ ಹಿಂಬದಿಯಲ್ಲಿ ಶಿಲೆಕಲ್ಲಿನ ಕೋಟೆಯಾಕಾರದ ಗೋಡೆ ಕಟ್ಟಲಾಗಿದೆ. ಅದರ ಸಮೀಪದವರೆಗೂ ಕಡಲ ಕೊರೆತವಾಗಿದೆ. ಅಲೆ ಸ್ವಲ್ಪ ಮುಂದುವರೆದ್ರೆ ಗೋಡೆಯು ಕುಸಿದು ಬಿದ್ದು ಕಲಾಕೃತಿ ಹಾನಿಗೊಳಗಾಗಲಿದೆ. ಅಜ್ವಿ ರೆಸ್ಟೋರೆಂಟ್ ಬಳಿಯ ಗಾರ್ಡನ್ ಸ್ಥಳ ಹೆಚ್ಚಿನ ಪ್ರಮಾಣದಲ್ಲಿ ಕೊರೆತವಾಗಿದೆ. ಇಲ್ಲಿ ದಿನದಿಂದ ದಿನಕ್ಕೆ ಕೊರೆತ ಹೆಚ್ಚುತ್ತಲೇ ಇದೆ. ಅಲ್ಲೇ ಸಮೀಪದಲ್ಲಿ ರೈಲ್ವೆ ಹಳಿಗಳು ಮತ್ತು ಬೃಹತ್ ಬಂಡೆಕಲ್ಲುಗಳನ್ನ ಹಾಕಿದ್ದರಿಂದ ಮಣ್ಣು ಕುಸಿದು ಮತ್ತಷ್ಟು ಕೊರೆತ ಆಗುತ್ತಲೇ ಇದೆ. ಪಕ್ಕದ ವಾಲಿಬಾಲ್ ಮೈದಾನದ ಅಂಚಿಗೆ ಸಮುದ್ರ ಕೊರೆತ ಬಂದು ನಿಂತಿದೆ. ಹನುಮನ ಮೂರ್ತಿ ಇರುವ ಕಡಲ ತೀರದಲ್ಲಿ ಪ್ರವಾಸೋದ್ಯಮ ಇಲಾಖೆ ಪ್ರವಾಸಿಗರಿಗೆ ಅನುಕೂಲಕ್ಕಾಗಿ ಎರಡು ಪ್ಯಾರಾಗೋಲ್ ನಿರ್ಮಿಸಿತ್ತು. ಇವುಗಳಲ್ಲಿ ಒಂದು ಕಳೆದ ವರ್ಷವೇ ಅಲೆಯ ಆರ್ಭಟಕ್ಕೆ ನಲುಗಿದ್ರೆ, ಮತ್ತೊಂದು ಈ ಸಲ ಮೂರ್ತಿ ನೆಲಕ್ಕೊರಗಿದೆ. ಆದ್ರೆ ಉರುಳಿ ಬಿದ್ದಿರುವ ಪ್ಯಾರಾಗೋಲವನ್ನ ಎತ್ತಿಡುವ ಕಾರ್ಯವಾಗಿಲ್ಲ. ಹೀಗಾಗಿ ನಿತ್ಯವೂ ಅದು ಸಮುದ್ರದ ಅಲೆಯ ಜೊತೆ ಸೆಣಸಾಡಬೇಕಾಗಿದೆ. Karavali Munjavu YouTube ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.